ಟ್ರಾಫಿಕ್ ಕಿರಿಕಿರಿಯಿಂದ ಹೈರಾಣಾಗಿದ್ದ ಅಥಣಿ ಜನತೆಗೆ ದಿನನಿತ್ಯ ಹೊಸದೊಂದು ಸಮಸ್ಯೆ ಉಂಟಾಗುತ್ತಿರೋ ಪರಿಣಾಮ ಅಪಘಾತಗಳ ಉಚಿತ ಗ್ಯಾರಂಟಿ ಸಿಗುತ್ತಿದೆ. ಸೋಮವಾರ ಜೇವರ್ಗಿ ಸಂಕೇಶ್ವರ ರಾಜ್ಯ ಹೆದ್ದಾರಿ ಪಕ್ಕದಲ್ಲಿರುವ ಶಾಂತಿಸಾಗರ್ ಹತ್ತಿರ ಇರುವ ಬೇಕರಿ ಮತ್ತು ಸ್ವೀಟ್ ಮಾರ್ಟ್ ಎದುರು ನಿಂತಿದ್ದ ಕಾರಿಗೆ ಕಬ್ಬಿನ ಟ್ರ್ಯಾಕ್ಟರ್ ನಿಯಂತ್ರಣ ತಪ್ಪಿ ಹಿಂಬದಿಯಿಂದ ಡಿಕ್ಕಿ ಹೊಡೆದ ಪರಿಣಾಮ ಕಾರು ಜಖಂಗೊಂಡಿದೆ. ಹೆದ್ದಾರಿಗೆ ಅಡ್ಡಲಾಗಿ ಟ್ರ್ಯಾಕ್ಟರ್ ನಿಂತಿದ್ದರಿಂದ ಅರ್ಧ ಗಂಟೆಗೂ ಹೆಚ್ಚು ಸಮಯ ಟ್ರಾಫಿಕ್ ಜಾಮ್ ಉಂಟಾಗಿ ವಾಹನ ಸವಾರರು ಪರದಾಡಬೇಕಾಯಿತು.